ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ವ್ಲಾಗು ಬೆಳಗ್ಗೆ ಚಾಲೂ ಮಾಡೀನಿ. ಇವತ್ತು ಶನಿವಾರ, ಅವ್ರದ್ದು ಹಾಫ್ ಡೇ ಅಲ್ರಿ, ಅದಕ್ಕೆ ಅವ್ರಿಗೆ ಬಾಕ್ಸಿಗೆ ಆಯಿತು, ಈಗ ನಾಷ್ಟ ಆಯ್ತು ಅಂತ ಸೂಸ್ಲ ಮಾಡಾಕ್ತೀನಿ. ಹಂಗೆ ವ್ಲಾಗ್ ಶುರು ಮಾಡ್ಕೊಂಡೀನಿ. ಏನೆಲ್ಲ ಐತಿ ಇವತ್ತಿನ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಜೀರಿಗೆ, ಸಾಸಿವೆ, ಶೇಂಗಾ ಕಾಳು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊನ ಹಾಕೀನಿ. ಉಪ್ಪು, ಒಂಚೂರು ಅರಿಶಿನ ಹಾಕೊಳ್ಳೋದು. ಈ ಥರ ಒಮ್ಮೆ ಸೂಸ್ಲ ಮಾಡಿ ನೋಡ್ರಿ, ಇದು ಡಿಫ್ರೆಂಟ್ ಆಗಿರ್ತೈತಿ, ಟೇಸ್ಟ್ ಸಖತ್ತಾಗಿರ್ತೈತಿ. ಹೋಟೆಲ್ನಾಗೆಲ್ಲ ಇದನ್ನ ಫಾಲೋ ಮಾಡೋದು, ಈ ಟಿಪ್ಪ ಫಾಲೋ ಮಾಡೋದು. ಯಾಕಂದ್ರೆ ನಮ್ಮ ಯಜಮಾನ್ರು ಹೋಟೆಲಾಗೆಲ್ಲ ಮಾಡಿದವ್ರಲ್ರಿ ಕೆಲಸನ, ಅವ್ರಿಗೆಲ್ಲ ಗೊತ್ತು. ಅವ್ರು ಹೇಳಿದ್ದಿದೆ ನಂಗೆ ಈ ಥರ ಮಾಡು ಅಂತೇಳಿ. ಅಂದ್ರೆ ಇವತ್ತಲ್ಲ, ಯಾವಾಗ ಹೇಳ್ಕೊಟ್ಟಿದ್ದು. ಆದರೆ ನಾನು ಈ ಥರ ಮಾಡಿ ಇದನ್ನ ಫಾಲೋ ಮಾಡೋದು ಕಡಿಮೆ. ಇವತ್ತು ಸ್ಪೆಷಲ್ ಆಗಿರಲಿ ಅಂತೇಳಿ ಮಾಡಾಕತ್ತೀನಿ. ಈಗ ನೋಡಿರಿ, ಇಷ್ಟೆಲ್ಲ ಆಯಿತು. ಇದಕ್ಕಿನ್ನೂ ನೀರು ಹಾಕಿಲ್ಲ ನಾನು. ಇದು ಕುದೀಲಿ ಒಂಚೂರು, ಟೊಮೆಟೊ ಎಲ್ಲ ಮೆತ್ತಗಾಗಲಿ. ಒಂಚೂರು ಸಕ್ಕರೆ ಹಾಕ್ಕೊತೀನಿ. ಅವು ಹಸಿಮೆಣ್ಸಿನ್ಕಾಯಿ ಸಣ್ಣ ಕಾಯಿ ತಂದುಬಿಟ್ರೆ ಒಂಚೂರು ಐತಿ. ನಮ್ಮನೆ ಸಕ್ಕರೆ ಇರಲ್ಲ ಅಂತ ಹೇಳಿದ್ನಲ್ಲ, ಕಡಿಮೆ ಸಾಕಿಷ್ಟ ಇರಲಿ. ಅದು ಮನೆಗೆ ಯಾರು ಬಂದಾಗ ಅಷ್ಟೇ ತರ್ತಿರ್ತೀನಿ, ಬಿಟ್ಟರೆ ಸಕ್ಕರೆ ಉಪಯೋಗಿಸಲ್ಲ, ಬೆಲ್ಲ ಹಾಕ್ತಿರ್ತೀನಿ ಅಡುಗೆಗೆ. ಈಗ ನೋಡಿರಿ, ಎಲ್ಲ ಟೊಮೆಟೊ ಹಣ್ಣು ಸಾಫ್ಟ್ ಆಗೈತಿ. ಈಗ ನಾವು ಇದನ್ನು ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಹಾಲು ಹಾಕೋದು ಇದಕ್ಕೆ, ಸಾಕಷ್ಟು ಹಾಕಿ ಮಿಕ್ಸ್ ಮಾಡೋಣ. ಟೇಸ್ಟ್ ಮಾತ್ರ ಹಾಲ ಅಂತಾರೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ರೀ ಇದು ಸೋಸ್ಲಿಕ್ಕೆ ಹಾಲು ಹಾಕೋದು. ಬಟ್ ಒಂದ್ಸರಿ ಮಾಡಿ ನೋಡಿರಿ, ಸೂಪರಾಗಿರ್ತೈತಿ. ನಾನು ಫಸ್ಟ್ ಕೇಳಿದಾಗ ಒಂಥರ ಮಾಡಿದ್ದೆ, ಈ ಹಾಲು ಹಾಕೋದ ಅಂಥೇಳಿ. ಮಾಡಿ ತಿಂದ ಮೇಲೆ ಗೊತ್ತಾಗುತ್ತೆ ರುಚಿ ಎಷ್ಟಿರುತ್ತೆ. ಸೂಸ್ಲದ್ದು ಟೇಸ್ಟ್ನ ಡಬಲ್ ಮಾಡ್ತೈತ್ರಿ ಇದು. ಈ ಥರ ಈಗ ನಾವು ಮಂಡಕ್ಕಿ ತೊಳ್ಸ್ಕೊಂಬಂದು ಕಲ್ಸೋದು ಕೆಲಸ. ತರುಮನೆ ಜಳಕ ಮಾಡಿ ರೆಡಿ ಆಗ್ಯಾರ್ರಿ ಆಲ್ರೆಡಿ. ಇವು ನನಗೆ ನೀರು, ನಾನು ಈ ಜಳಕ ಮಾಡೋಕೆ ಅವ್ರಿಗೆ ಇದನ್ನ ಹಚ್ಚಿಕೊಟ್ಟು ಹೋಗಿ ಜಳಕ ಮಾಡ್ಕೊಂಡು ಬರ್ತೀನಿ. ನಮ್ಮದು ಕಷಾಯ ಇವತ್ತು ಎಷ್ಟೋ ದಿನದ ಮೇಲೆ ಮತ್ತೆ ಒಂದು 4-5 ದಿನ ಗ್ಯಾಪ್ ಆಯಿತು, ಇವತ್ತು ಮಾಡ್ಕೊಂಡಿದ್ದೆ.
ಬರ್ರಿ ಇಲ್ಲಿ.
ಸುಶೀಲ ಸುಶೀಲ.
ಸುಶೀಲ ಮಾಡ್ತೀನಿ ಅಂತ ಏನು ಮಾಡಕತ್ತೀರಿ? ಇಬ್ಬರು ಸೈಲೆಂಟ್ ಆಗಿದ್ರ ಲೆಕ್ಕ.
ಫೋನಾಗ ವಿಡಿಯೋ ಮಾಡಕ್ ಕುಂತಿದ್ದೆ.
ಎಲ್ಲಿ?
ಲವರ ಫೋನಾಗ.
ಹೌದಾ? ಏ, ತಲೆ ಬಚ್ಕೊ, ಗಂಧ ಹಚ್ಕೊ ಮನು.
ಮಮ್ಮಿ.
ಹಾಂ.
ಸುಸುಲ್ಲ.
ಸುಶೀಲ, ನೀ ಕಾಣಿಸಲ್ಲ ನೆಪ.
ಸುಶುಲ.
ನಮ್ಮ ತನು ಕಾಣಿಸ್ತಾನು.
ಸುಶುಲ.
ಏನು ಬೇಕು?
ಸುಸು.
ಏನು ಬೇಕು?
ಸುಸುಲ.
ಸುಶೀಲ, ಸೂಸ್ಲಾ ಅದು, ಸುಸುಲ ಅಲ್ಲ.
ಸುಸುಲ ಸುಸುಲ ಸುಸುಲ.
ಸೂಸ್ಲಾ.
ಸುಸುಲ.
ಏನೇ ಕೆಂಪಿ ನಡಿ.
ಸುಸುಲ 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 ಸುಸುಲ.
ID card ಹಾಕೋ ಮರ್ತಕ್ಕೆ.
ಹಾಕೊಂಡಿದ್ದೀನಿ ನಾನೆಲ್ಲೇ ಅದು ಹೇಳ್ತಲಿತ್ತಿ.
ಹ್ಞೂ ಸರಿ.
ಇದು ಮಾಡಕ್ಕೆ ಇದು.
ಮೂಗು ಮುಟ್ಟಿಸ್ತಾನೆ ನೋಡ್ರಿ ನನಗೆ ತನು ಹಾಗೆ ಬರಲ್ಲ, ಇವನೊಬ್ಬನ ಮಾಡೋದು. ಹ್ಞೂ, ಅದು ಮೂಗು ಮಂಡಿದ್ರೆ ನನಗೆ ಮುಟ್ಟಿಸ್ತಾನೆ ರೀ. ಅದಕ್ಕೆ ಇನ್ನು ಚೂಪಿದ್ರೆ ಭಾರಿ ಇತ್ತೇನು. ನಡಿ ಹೋಗಿ. ಸ್ನೇಹಿತರೆ, ಈಗ ನೋಡ್ರಿ, ತನ್ನ ಮುಂದನ್ನ ಸ್ಕೂಲ್ ಕಳಿಸಿ ನಾನು ಎಲ್ಲ ಕೆಲಸ ಮಾಡಿಕೊಂಡು ದೇವ್ರದ್ದು ಪೂಜೆ ಎಲ್ಲ ಮಾಡಿ ರೆಡಿ ಇದ್ದೀನಿ. ಇವತ್ತು ಹೇಳಿದ್ನೆಲ್ಲ ನಿಮ್ಗೆ ನಿನ್ನೆ ಲಾಗ್ನಾಗ, ಇವತ್ತು ಮನ್ವಿತ್ ಸಾರಿ ತನ್ಮಯರ್ ಸ್ಕೂಲಾಗ ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ ಐತೆ ಅಂತೇಳಿ. ಆದರೆ ಅವನೇನಂದ, ನಾನು ಸ್ವಲ್ಪ ಕಂಪ್ಲೀಟ್ ಮಾಡೋದೈತೆ ಅಂದಿದ್ದಕ್ಕೆ ನೀನು ಬರೋದು ಬೇಡ, ಪಪ್ಪ ಬರಲಿ ಅಂತ ಹಠ ಮಾಡಿದ್ದ. ನೀನು ಅವ್ರಿಗೆ ಹೇಳಿದ್ರೆ ಆಯ್ತು, ನಾನು ಹೋಗ್ತೀನಿ ತಗೋ, ಹೇಗೂ ಕರ್ಕೊಂಬರೋ ಟೈಮ್ನಾಗ ಅಂದ್ರೆ ಸ್ಕೂಲು ಟೈಮ್ ಮುಗಿಸ್ಕೊಂಡು ಮೇಲೆ ಒಂದು 2 ತಾಸು ಏನೋ ಇಡ್ತೀವಿ ಅಂತ ಏನೋ ಹೇಳಿದ್ರಿ. ಹಾಗಾಗಿ ಅವ್ನು ಕರ್ಕೊಂಡು ಬರೋಕೆ ಹೋಗ್ತಾರಲ್ಲ, ಅಲ್ಲೇ ಸ್ವಲ್ಪ ಹೋಗಿ ಬರ್ತೀನಿ ಅಂತ ಅಂದಿದ್ರು ಅವನ ಮುಂದೆ. ಅದು ಖುಷಿಯಿಂದ ಮಗ್ಸ್ಯಾರ ನಿನ್ನೆ. ಅದು ಇವತ್ತು ಹಂಗೆ ಅನ್ಕೊಂಡು ಹೋಗೈತಿ, ನಮ್ಮ ಪಪ್ಪನ ಬರ್ತಾನೆ ಅಂತೇಳಿ. ಇವ್ರಂತಾರೆ ಈಗ ಫೋನ್ ಮಾಡಿ, ನಾನು ಹೋಗೋದಿಲ್ಲ, ನನಗೇನು ಗೊತ್ತಾಗತ್ತೆ, ಏನು ಕೇಳೋದು ವಿಚಾರಿಸೋದು ಏನು ಗೊತ್ತಾಗಲ್ಲ, ಹಂಗೆ ನೀನೇ ಹೋಗು ಅಂತೇಳಿ ಈ ಫೋನ್ ಹಚ್ಚಿದ್ರು. ಈಗ ಮಕ್ಕಳ ವಿಷಯದಾಗ ಇದನ್ನು ಮಾಡಲ್ರಿ, ಏನೋ ಕೋಪ ಮುನಿಸು ತಾಪ ಅದನ್ನೆಲ್ಲ ಇರುತ್ತಲ್ಲ, ಜಗಳ ಅದನ್ನೆಲ್ಲ ಸೈಡಿಗೆ ಇಡ್ತೀವಿ. ಯಾರು ಅವರಾಗಲಿ ನಾನಂತ ಬಿಡ್ರಿ, ನಮ್ಮ ಅಣ್ಣ ಯಾವಾಗ ಹಂಗೆ ಇದೀನಿ. ಮಕ್ಕಳು ಅದು ಏನೋ ಬಂದ್ರೆ ಫಸ್ಟ್ ಆದ್ರೆ ಅವ್ರ ಜಗಳದ ವಿಷಯದಾಗ ನನ್ನ ಜೊತೆ ಮಾತು ಬಿಡ್ತಾರೆ ಖರೆ, ಬಟ್ ಮಕ್ಕಳ ವಿಷಯದಾಗ ಏನಾರು ಬಂತಂದ್ರೆ ಅನಿವಾರ್ಯವಾಗಿ 3 ದಿನದಿಂದ ಒಂದು ಸರಿ ಒಂದಿನ ಮಾತಾಡಿಲ್ಲ ಅವ್ರು ನನ್ನ ಜೊತೆಗೆ. ಒಂದು ಫೋನ್ ಅಂತೂ ಮಾಡೇ ನಿಮಗೆಲ್ಲ ಗೊತ್ತೈತಿ, ಈಗ 2 ದಿನದ ಬ್ಲಾಗ್ನಾಗ ಹೇಳಿ ನಾನು. ಹಾಗಾಗಿ ಇವತ್ತು ತಾವೇ ಫೋನ್ ಮಾಡಿ, ಮಗನ ವಿಚಾರ ಅಲ್ಲ, ಅದಕ್ಕೆ ಫೋನ್ ಮಾಡಿ ನೀನೇ ಹೋಗು ನಾನು ಹೋಗಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಬಡ ಬಡ ರೆಡಿ ಆದೆ. ನಮ್ಮದು ಲಾಗ್ ಕೂಡ ರೆಡಿ ಆಗೈತಿ.
ಹಾಗೆ ಹೋಗಿ ಅಪ್ಲೋಡ್ಗೆ ಇಟ್ಟು ಅಲ್ಲಿಂದ ಆದ್ರೆ ಟೈಮ್ ಭಾಳ ಅವ್ರದ್ದು ಸ್ಕೂಲ್ ಬಿಡೋದು 12 ಗಂಟೆ ರೀ, 12 ಸಾರಿ 12:30 ಬಿಡ್ತೈತಿ. ಅಲ್ಲಿಂದ ಸ್ಕೂಲ್ ಬಿಟ್ಟಾದಮೇಲೆ ಮೀಟಿಂಗ್ ತೊಗೋತಾರೆ ಅವರು. ಆದರೆ ಈಗಾಗೈತಿ, ಇನ್ನೂ 11 ಆಗಿಲ್ಲ. ನಾನು ಹೋಗಿ ಹಾಂ ಇವತ್ತು ಶನಿವಾರ ರೀ, ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಹೋಗಿ ವಾಪಸ್ ಬಂದು ಅಂಗಡಿ ಹತ್ರ ಬಂದು ಸ್ವಲ್ಪ ಹೊತ್ತು ವೇಟ್ ಮಾಡಿ ಇದನ್ನ ಅಲ್ಲಿಗೆ ಅಪ್ಲೋಡ್ ಎಲ್ಲ ಆಗಿರ್ತೈತೆ. ಅಷ್ಟೊತ್ತಿಗೆ ಹೋಗ್ಬೇಕಂತೇಳಿ ರೆಡಿಯಾಗಿ ಹೊಂಟೀನಿ ರೀ. ಇವತ್ತು ಪೋಸ್ಟ್ ಆಫೀಸಿಗೂ ಹೋಗೋದು ಇತ್ತು. ನಾನು ಹೋಗ್ಬೇಕಂದ್ರೆ ಯಜಮಾನ್ರು ಸುಮ್ಮನೆ ಇಟ್ಟಿನಿ ಅಲ್ಲೇ ನೋಡೋಣ, ಅವರು ಮಾಡ್ತೀನಿ ನಾನು ಹಿಂಗೆ ಚಾಲೂ ಮಾಡಿದ್ರೆ ಕಳಿಸ್ಬೇಕಂತ ಅಂದ್ಕೊಂಡೀನಿ. ಇಲ್ಲಾಂದ್ರೆ ಕೊರಿಯರ್ಗೆ ಹಾಕ್ಬಿಡ್ತೀನಿ ರೀ. ಹೇಗೂ ಅವ್ರು ಬಂದು ತೊಗೊಂಡು ಹೋಕ್ಕಾರ, ಅದು ಚಿಂತೆ ಇಲ್ಲ. ಕೊರಿಯರ್ ಅಣ್ಣ ಚಲೋ ಸಿಕ್ಕಾರ ನನಗಲ್ಲಿ. ಮೊದಲೆಲ್ಲ ನಾವೇ ಅಡ್ಡಾಡ್ತಿದ್ವಿ, ಈಗ ನೀವೆಲ್ಲ ನೋಡಿರಿ ಕಡಿಮೆ, ನಾವೆಲ್ಲ ಹೋಗೋದು ವಿಡಿಯೋ ತೋರ್ಸೋದು ಕಡಿಮೆ ಮಾಡೀವಲ್ಲ. ಯಾಕಂದ್ರೆ ಅವ್ರು ಇಲ್ಲೇ ಬಂದಾಗ ಕೊಟ್ಬಿಡ್ತೇನೆ ರೀ, ಭಾಳ ಆದಮೇಲೆ ಕರಿತೀನಿ, ಅವ್ರು ಬಂದು ತೊಗೊಂಡು ಹೋಕ್ಕಾರ. ನಂಗೆ ಅದೊಂದು ಕೆಲಸ ತಪ್ಪಿತ್ತು. ಯಜಮಾನ್ರಿಗೆ ಅದೊಂದು ಭಾರಿ ದಿಮಾಕಿತ್ತು, ನಾನು ಹಾಕಿದ್ರೆ ಹೋಕ್ಕವು ಆರ್ಡ್ರ್ ಅನ್ನೋದು ಈ ಥರ ಭಾಳ ಅಂದ್ರೆ ಭಾಳ ಮಾತಾಡ್ತಿದ್ರು. ನಾನು ಅದಕ್ಕೂ ಒಂದು ದಾರಿ ಹುಡ್ಕೊಂಡಿನಿ ರೀ. ಹಂಗಾಗಿ ಭಾರಿ ಸಿಟ್ಟು, ನೀವೇನೋ ಏನಾದರೂ ಮಾಡ್ತೀರಿ ಹಾಗೆ ಹಿಂಗೆ ಅಂತ ವ್ಯಂಗ್ಯ ಮಾತು ಭಾಳ ಮಾತಾಡ್ತಾರೆ ಅವ್ರು. ಸಾಮಾನ್ಯ ಇಲ್ಲ, ಭಾರಿ ಮಾತಾಡ್ತಾರೆ. ನಮಗೆ ಮಾತಾಡೋದು ಗೊತ್ತಿಲ್ಲ, ಸುಮ್ಮನೆ ಒಡ ಒಡ ಒದರ್ತೀವಿ ಕರೆ. ಅವರು ಸುಮ್ಮನೆ ಇದ್ದು ಇದ್ದು ಒಂದು ಮಾತು ಅಂದರು ಅದು ನಾನು 100 ಮಾತಿಗೆ ಸಮ. ನಾವು ಹಂಗೆ ಬಡ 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 ಒಂದು ಒದ್ರಂತ ಏನೋ ಹೋಲಿಸ್ತಾರೆ ನಮಗೆ ನಮ್ಮಂಥವ್ರಿಗೆ. ಆದ್ರೆ ಅವರು ಹಸೆಗೊಡೆ ಹಳ್ಳಿಡಂಗೆ ಒಂದೇ ಮಾತು ಮಾತಾಡಿದ್ರೆ ಅವರು 100 ಮಾತು ಗಪ್ಪಾಗಿರ್ಬೇಕು, ಹಾಗೆ ಹಾಗೆ ಮಾತಾಡ್ತಾರೆ. ಇನ್ನು ಅವ್ರ ಬಗ್ಗೆ ಹೇಳೋದು ಬೇಡ, ಈಗ ಸಾಕಷ್ಟು ಹೇಳಕ್ಕೆ ಬರ್ರಿ ಹೋಗೋಣ. ಬಟ್ಟೆ ಅದು ಮಾಡಾಗೈತಿ, ಮಾಡಂದ್ರೆ ಮೀಡಿಯಮ್ ಆಗೈತೆ ರೀ. ಒಗಿಬೇಕಿತ್ತು, ಒಗಿದ್ರೆ ಬೇಗ ಕೆಲಸ ಬರ್ತೈತಿ. ಬಟ್ಟೆ ಜಳಕ ಬಟ್ಟೆ ಇವೆರಡು ಮಾಡ್ಕೊಂಡಿದ್ವಿ ಅಂದ್ರೆ ದಿನದ್ದು 80% ಕೆಲಸ ಮುಗ್ದಂಗೆ ರೀ. ಬಿಡ್ರಿ ಬಂದು ಮಾಡ್ಕೋಬೋದು, ಏನು ತಡ ಏನು ಮಾಡಲ್ಲ. ಇವೆರಡು ಇದ್ರೆ ತಲೆಬ್ಯಾನಿ. ನಮ್ಮ ಹುಡುಗರು ಎಲ್ಲ ಬೀಳಿಸಿ ಬಟ್ಟೆ ತಗೊಂಡು ಹೋಗೈತಿ. ಸ್ನೇಹಿತರೆ ಈಗ ನೋಡ್ರಿ, ತನ್ನೂರು ಸ್ಕೂಲಾಗ ಮೀಟಿಂಗ್ ಮುಗಿಸ್ಕೊಂಡು ಬಂದೆ. ನಮ್ಮ ತನ್ಮಯ್ ಫಸ್ಟ್ ರೀ, ಫಸ್ಟ್ ರೀ ಕೂಸು. ಆಯ್ ಕೂಸು, ನಿಮ್ಗೆ ಹಾಕ್ತೀನಿ ಪ್ರೋಗ್ರೆಸ್ ಕಾರ್ಡ್ ಆಮೇಲೆ. ಲಾಸ್ಟ್ ಟೈಮ್ ನೀವು ಹೋಗಿದ್ರೇನ ಪ್ಯಾರೆಂಟ್ಸ್ ಮೀಟಿಂಗಿಗೆ? ಸಹಿ ಮಾಡಿ ಬಂದಿಲ್ಲ ರೀ ಇವರು. ಇವತ್ತೆರಡು ಸೇರಿ ನಾನಾ ಮಾಡಿ ಬಂದೆ.
ಹೌದಾ?
ಹಾಂ, ಮೊನ್ನೆ ಸರಿ ಆ ಸರ್ ಮಾಡೇ ಇಲ್ರಿ ಅಂದ್ರೆ ಹೌದನ್ರಿ ಅಂತೇಳಿ ನಾನು ಮಾಡಿ ಬಂದೆ. ನಮ್ಮ ಕೂಸು ಟಿಫನ್ ಹಾಂ ಇನ್ನೊಂದ್ರ ಮಾಡಿದ್ದೆಲ್ಲ ನಾ ಮಾಡಿದೆ.
ಅಂದ ಕಡೆ ಮಾಡಿದೆ ನಾ ಒಂದು ಬುಕ್ ಒಳಗ ಅದು
ನಮ್ಮ ಕೂಸು ಏನು ತಿಂದೇ ಇಲ್ರಿ, ಹಂಗೆ ತಂದೈತಿ ಬ್ಯಾಗ್, ಹಂಗೆ ವೇಟ್ ಹಂಗೆ ಐತದ. ಬರ್ರಿ ಈಗ ಮನೆಗೆ ಹೊಂಟೀವಿ ನಾವು.
ಏನ್ ಪಾರ್ಸಲ್ ಹಾಕಿದ್? ಬರೀ ಪಾರ್ಸಲ್ ಪಾರ್ಸಲ್ ಬರ್ತಾವ ಮನೆಗೆ.
ಕ್ಲೋಸ್ ಮಾಡ್ಕೊಂಡು ಅದು ಓಡ್ಸೋದು.
ಓಡ್ಸದ.
ಬರ್ರಿ ಬೇಗ ಹೊಂಟೀವ್ರಿ ಇವತ್ತು.
ಸರಿ.
ಕೆಂಪಿ ಬ್ಯಾಗ್ ವಜ್ಜೆ ಐತೇನ, ಕೊಡ್ತೀಯೇನ? ಎಟ್ಟತ್ತ ಅದು ಬಂದು ಹಾಕೊಂಡು ನಿಂತು ಕೊಡ್ತೀಯಾ?
ವಜ್ಜೆ ಆಗೈತೆ.
ನಾ ಇಟ್ಕೊಂಬರ್ಲೇನು?
ಕೊಡಲ್ಲಿ ಅಜ್ಜ ಹಿಡ್ಕೊಂಬರ್ತಾರಂತ.
ನಮ್ಮ ಮನೆಗೆ ಒಯ್ದು ಒಂದು ಬಂದು ಒಯ್.
ಒಂದು ಕ್ಷಣನೂ ಬಿಟ್ಟಿರಲ್ರಿ ಅವಸ್ತ ಒಂದು ಬ್ಯಾಗ್ನ. ಹೋಗಿ ತೊಂಬೋ. ಈಗ ಆರ್ಡ್ರ್ ಪ್ಯಾಕಿಂಗ್ ಇತ್ತು ರೀ, ಅಲ್ಲಿ ಮಾಡಿಟ್ಟೀನಿ. ಅಲ್ಲಿ ಸೀರೆ ನೋಡ್ರಿ, ಅವನ್ನ ನೀಟಾಗಿ ಹೊಂದಿಸ್ಬೇಕು. ತನು ಹಸಿವು ಅಂದರೆ ಯಾಕಂದ್ರೆ ಸುಸ್ಲ ಬೇಗ ಹೊಟ್ಟೆಸ್ಬಿಡ್ತಾವೆ ರೀ, ಹೊಟ್ಟೆ ತುಂಬಿರಲ್ಲ.
ಹೋಗೋತ
ಹಾಗಾಗಿ ಆ ಕೆಲಸ ಅಲ್ಲಿಗೆ ಬಿಟ್ಟೆ. ಇನ್ನೊಂದಿಷ್ಟು ಕೆಲಸ ಐತೆ ಅದು ಮಾಡೋದು, ಹಂಗೆ ಅಲ್ಲೇ ಬಿಟ್ಟೀನಿ.
ತನು ಬಂದಿಲ್ಲ ಐತ್ ಬಾ ಕೊಡ್ತೀನಿ.
ಊಟ ಮಾಡಿ ಅದಿಷ್ಟು ಪ್ಯಾಕಿಂಗ್ ಎಲ್ಲ ಮಾಡಿ ಅದನ್ನಿಷ್ಟು ನೀಟಾಗಿ ಮತ್ತೆ ಹೊಂದಿಸಿಡ್ಬೇಕು. ಯಾಕಂದ್ರೆ ಸೀರೆ ಕೆಳಗೆ ಮೇಲೆ ಇರ್ತಾವಲ್ರಿ, ಅವನ್ನೆಲ್ಲ ತೆಗೆದು ಪ್ಯಾಕ್ ಮಾಡಿ ಒಳ್ಳೆ ನೀಟಾಗಿ ಹೊಂದಿಸಿಟ್ಟಿರ್ತೀನಿ ನಾನು ಪ್ರತಿ ಸರಿ.
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಓಡ್ಬೇಡ, ಒಂದೇ ಸೈಡ್ ನಡ್ಕೊಂತ ಹೋಗು.
ಈಗ ನಮ್ಮ ತನು ಮೊಸರು ತರಕ್ಕೆ ಹೊಂಟೇನ್ರಿ ಒಬ್ಬನ. ಇವ್ನಿಗೆ ಹೇಳಿದ್ರ ಈಗಾರ ಬಂದೀನಿ ಮಮ್ಮಿ ಪಪ್ಪ ಅಂತ ಹೇಳಾಕತ್ತಿದ್ರಿ. ಮೊಸರು ತಮ್ಮ ಅಂದ್ರೆ ಅವ ಹೊಕ್ಕಿನಿ ಅಂತ ಹೊಂಟಂತಾನು. ಏ ಕೆಂಪಿ, ಹುಷಾರಾಗಿ ಹೋಗು. ಈಗ ನಾವು ಇಲ್ಲಿ ಅಡುಗೆಗೆ ಸೋಯಾ ಚಿಂಕ್ಸ್ ಪಲಾವ್ ಮಾಡೀವ್ರಿ. ಭಾರಿ ಮಸ್ತಾಗೈತಿ. ರೆಸಿಪಿ ತೋರ್ಸೋಕ್ಕಾಗಲಿಲ್ಲ, ಸುಮಾರು ಸರಿ ತೋರಿಸಿ ನಾ ಇದನ್ನು. ಸೂಪರ್ ಆಗೈತಿ, ಒಳ್ಳೆ ಬಿರಿಯಾನಿ ಆದಂಗೆ ಆಗೈತೆ ರೀ. ಅಕ್ಕಿನ ಮಸಾಲೆ ಮಾಡಿರ್ತೀವಲ್ಲ, ಅದ್ರಾಗ ಹುರಿದು ಆಮೇಲೆ ನೀರು ಹಾಕ್ಬೇಕು ರೀ. ನೀರು ಹಾಕಿ ಕುದಿ ಬಿದ್ಮೇಲೆ ಅಕ್ಕಿ ಹಾಕ್ತೀವಲ್ಲ, ಹಂಗೆ ಮಾಡೋಕ್ಕಿಂತ ಅಕ್ಕಿ ಫ್ರೈ ಮಾಡಿ ನೀರು ಹಾಕ್ಬೇಕು ರೀ.
ಇಲ್ಲಿ ಕೇಳಿ ತಿನ್ನಕ ಬಂದಿದ್ದೀನಿ ಏನ? ಕೆಲಸ ಮಾಡೋದು ಸ್ವಲ್ಪ ಸುಸ್ತಾಗಿತ್ತಲ್ಲ.
ಆಮೇಲೆ ಕುದಿ ಬಿದ್ದ ಮೇಲೆ ಮುಚ್ಚ ಮುಚ್ಚಿ 2 ಸೀಟಿ ತೊಗೊಂಡ್ರೆ ಸೇಮ್ ಟು ಸೇಮ್ ಈ ಪ್ರೊಸೀಜರ್ ಒಳಗೆ ಮಾಡಿದ್ರೆ ಸೇಮ್ ಬಿರಿಯಾನಿ ಥರ ಆಗತ್ತೆ ರೀ ತಿನ್ನುವಾಗ. ಡಿಫ್ರೆಂಟಾಗಿರ್ತೈತೆ ಟೇಸ್ಟ್. ನಾನು ಹಂಗಾಗಿ ಇದನ್ನ ಫಾಲೋ ಮಾಡಕತ್ತೀನಿ. ಈಗ ಮೊದಲೆಲ್ಲ ನೀರು ಹಾಕಿ ನೀರು ಕುದ್ದ ಮೇಲೆ ಅಕ್ಕಿ ಹಾಕಿ ಮುಚ್ಚ ಮುಚ್ತಿದ್ದೆ. ಈಗ ಫಸ್ಟ್ ಮಸಾಲೆ ಒಳಗೆ ಅಕ್ಕಿ ಹಾಕಿ ಫ್ರೈ ಮಾಡಿ ಆಮೇಲೆ ನೀರು ಹಾಕಿರ್ತೀನಿ ರೀ. ಈಗ ಇದು ಪೂರ್ತಿಯಾಗಿ ಕುದಿ ಬಿತ್ತು. ಯಾಕಂದ್ರೆ ಅಲ್ಲಿ ಹೊರಗೆ ನಿಂತಿರು ಹೋಗಿ ನೀನು, ಅವಲ್ಲಿ ನಾ ಇರ್ತಾವ ಹೆದರ್ತಾನ. ಮುಚ್ಚ ಮುಚ್ಚ ಅಂದ್ರೆ 2 ಸೀಟಿಗೆ. ಸ್ವಿಚ್ ಬಂದು ಇಲ್ಲಿ ನಿಂತಿಯಲ್ಲ, ನಿಮ್ಮ ತಮ್ಮನ ನೋಡಕ್ಕೆ ನಿಂತಿಯನ? ಅಕ್ಕ ಅಕ್ಕ ಇಲ್ಲಿ ಓಡೋ ಚಲೋ ಮಾಡಿ ದೊಡ್ಡ ತೊಗೊಂಬಂದು ಅಲ್ಲಿ ನಿಂತ ನೋಡ್ರ, ಹಂಗೆ ಓಡ್ಕೊಂಡು ಬಂದ.
ನೀನು ಬಂದೆ.
ಬಾರ, ಅಲ್ಲೇ ಹರಿತೇನು ಅದನ್ನ ಬಾ. ಏ ಗಾಡಿ ಬರ್ತಾ ಎಲ್ಲಿ ಹೊರ್ತಿತಾನು ನೀನು? ಸೋಗು ರೋಡ್ ಮೇಲೆ ಮಾಡ್ಬೇಡ, ತೊಂಬರ್ರಿ ಒಳಗ. ತಾನು ನೋಡಿಲ್ಲಿ ಜಂಪಿಂಗ್ ಸೋಗ್ ಮಾಡ್ತೈತಿ, ಇಲ್ಲಿ ಮಾಡ್ತೈತಿ ಅವ್ರಿಗೆ. ಏನು ಹಾ ಮತ್ತೆ ಮನ್ಯಾಗ ಅದ್ ನೋಡ್ತಿ, ಇಲ್ಲಿ ನೋಡಲ್ಲ ನನ್ನ ಗಾಡಿ ಮೇಲೆ. ಬಾಗಲಕೋಟೆಗೆ ಸ್ನೇಹಿತರೆ, ಈಗ ನಾವು ಊಟ ಎಲ್ಲ ಮಾಡ್ಕೊಂಡು ಹೊಂಟೀವ್ರಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗಿ ಬರ್ಬೇಕಂತೇಳಿ ಹೊಂಟೀವಿ. ಇವರು ಇದನ್ನ ನಂಗೆ ಹೇಳಿಲ್ಲ. ಹೇಳಿದ್ರೆ ಅಂದ್ರೆ ನಾನು ಮಧ್ಯಾಹ್ನ ಅಡ್ಗೆ ಮಾಡಲ್ಲ ಮನ್ಯಾಗ, ಹೊರ್ಗೆ ಕೇಳ್ತಾಳಕ್ಕಿ ಅಂತೇಳಿ ನನ್ನ ಅಡುಗೆ ಹೋಗೋರ್ಗೆ ಸುಮ್ಮನಿದ್ದು.
ಸುಮ್ಮನೆ ಇದ್ದು ಈಗ ಹೇಳಿದ್ರು.
ನೋಡ್ರಿ, ಮೊನ್ನೆ ಗಂಡ ಹೆಂಡತಿ ಜಗಳ ಮಾಡಿದ್ವಲ್ರಿ, ಎಲ್ಲರೂ ಮಾಡ್ತಾರೆ. ನಾವು ಅಂತೆಲ್ಲ ಆದ್ರೆ ನಾವು ಸ್ವಲ್ಪ ಬಂಡಿಗೆಟ್ಟು ಜಗಳ ಮಾಡ್ತೀವಿ. ಯಾಕಂತಂದ್ರೆ ಹೇಳೋರು ಕೇಳಿಲ್ಲ ರೀ ನಮ್ಮ ನಾಚಿಕೆ, ಸೇಮ್ ಸೇಮ್ ಡೈಲಾಗ್ ಇಲ್ಲದಕ್ಕೆ ನನ್ನ ಹೆಂಡತಿ ಖುಷಿ ಆಗ್ಬೇಕಂತೇಳಿ ಬಂಗಾರ ತೊಗೊಳಕ್ಕೆ ಬಂದ್ರಿ. ಎಷ್ಟು ತೊಲೆ ತೊಗೊತೀವಿ ಅಂತಂದ್ರೆ ಲೆಕ್ಕ ಇಲ್ದಷ್ಟು ತೊಲೆ ತೊಗೋತೀವಿ, ಆದ್ರೆ ನಮ್ಮ ಕಡೆ ರೊಕ್ಕ
ಅದು ಹೇಳಲ್ರಿಪ್ಪ, ಸೀಕ್ರೆಟ್ ಅದು. ನೀವ ಬೈತೀರ ಆಮೇಲೆ ಇದೆಲ್ಲ ಯಾಕೆ ಹೇಳ್ತೀರಿ ಅಂತೇಳಿ.
ಲೆಕ್ಕ ಇಲ್ದಷ್ಟು ತೊಗೊಂಡಷ್ಟು ಅದು ಬ್ಯಾಗ್ ತುಂಬಿದಿಲ್ಲ ರೊಕ್ಕ ಎಲ್ಲ ಇದ್ರಾಗೆಲ್ಲ 2000 ರೂಪಾಯಿ ನೋಟ್ ತುಂಬೇವ್ರಿ.
ಯಾರು ಸರ್ ನೋಡಿ ನೋಡೇ ಇಲ್ಲ, ಎಷ್ಟು ವರ್ಷ ಆಗೈತೆ ನಾನು. ಇವು 200 ರೂಪಾಯಿ ಕಡಿಮೆ ಇರಬೇಕು ಅವು.
ಎಷ್ಟು ವರ್ಷ 2000 ನೋಟ ಬಂದಾಗ್ಯಾವಲ್ಲಿ, ಜನರಲ್ ನಾಲೆಜ್ ಅಷ್ಟು ಇಲ್ಲನ.
ಹೌದಾ? ಹೌದ್ರಾ?
2 ವರ್ಷ ಆಗಿ ಬಂತು ಈಗ. ಅದಕ್ಕೆ ಬರ್ರಿ ಈಗ 500 ಚಲ್ತಿ ಅದಾವು, 200 500 ಚಲ್ತಿ ಅದಾವು.
500 ಅಷ್ಟೇ ಅಲ್ಲ ಇಲ್ಲಿ ಚಲ್ತಿ.
1000 ಬರ್ತಾವಂತ ಯಾವಾಗ ಬರ್ತಾವೆ ಗೊತ್ತಿಲ್ಲ. ಈಗ ಅದಕ್ಕೆ ತೊಗೊಳಕ್ಕೆ ಬಂದೀವಿ ರೀ. ಹಂಗದಿ ನೋಡ್ರಿ, ನಾವು ಬಂಗಾರ ತೊಗೊಂಡು ಈಗ ಬಂಗಾರ ಹೆಂಗೈತೆ ಕೇಳೋಣ ನಡ್ರಿ, ಭಾಳ ಹೇಳಕತ್ತಾರ.
ಬರ್ರಿ ತೊಗೊಂಬರ.
ಸ್ಮಾರ್ಟ್ ಬಜಾರಿಗೂ
ಏನಕಂದ
ಅಲ್ಲಿ ಹೋಗಿ ಸ್ಮಾರ್ಟ್ ಬಜಾರ್
ನೋಡಿ, ಇದು ಡಿಸೈನ್ ತೋರಿಸು.
ಇದು 21.980.
ಹ್ಞೂ
ಅಂದ್ರೆ ಸರ್ ಇದು ನಿಯರ್ 22 ಗ್ರಾಮ್ವರೆಗೆ ಬರ್ತೇನ್ರಿ? ಹಾಂ, 22 ಗ್ರಾಮ್ ಚೂರು ಕಡಿಮೆ ಐತೆ ಅದು, ಅದು ಕಷ್ಟ ಆಗೈತೆ ಅದು.
ಹ್ಞೂ ಹ್ಞೂ ಹಾಂ,
ಕಾಣಿಸುತ್ತಾ ಡಿಸೈನ್?
ಡಿಸೈನ್ ಕಾಣಿಸ್ತಿಲ್ಲ.
ಆಗುದ್ ಕರೆಕ್ಟ್.
ನೀವು ಬ್ಯಾಟ ಮಾಡ್ತೀವಿ ಬಿಡಿ, ನೀ ಕರೆಕ್ಟ್ ಆಗತ್ತೆ ಆಗತ್ತೆ ಅಂತೇಳಿ ಅಲ್ಲೇ ಸುಮ್ಮನೆ ಹೊಂಟಿದ್ದೀವಿ ರೀ. ನಮ್ಮ ಮನ್ವಿತ ಅದಾನಲ್ರಿ, ತನು ಮನು ತನು ಚಪ್ಪಲ್ ತಪ್ಪಪ್ಪ, ಅವು ಬಿಚ್ಚಕ್ಕೆ ಹಾಕಾವಂಗಿಲ್ಲ ಅಂತಂದು ಬಂದ ಸೈಜ್ ಚಲೋ ಖುಷಿನಪ್ಪ. ಅವ್ರ ಮಮ್ಮಿ ಅಲ್ಲಿ ಬ್ಲೌಸ್ ಇಸ್ಕೊಂಬರಕ್ಕೆ ಹೋಗ್ರಿ, ಬ್ಲೌಸ್ ಅಲ್ಲಿ ಹಾಕಿದ್ರು. ಇವನ್ ಲಕ್ಷ ಆ ಕಡೆ ಐತಿ, ನಮ್ಮ ಮಮ್ಮಿ ಎಲ್ಲ ಹೋಗೋಣ ಅಂದ್ಬಿಟ್ಟು ಅಂತೇಳಿ ನಾ ಬರ್ತಾಳಗಪ್ಪ.
ಕೆಂಪಂದ ಐತ್ ನೋಡ್, ಕೆಂಪಂದ ಅದ ಗಂಟಿನ ಮುಂದ ಐತ್ ನೋಡ್.
ಚಾ ಕೊಡ್ರಿ ಕೊಡ್ರಿ. 6ನೇ ತಾರೀಕು ಹೇಳಿದ್ರು ಇನ್ನು.
5ನೇ ತಾರೀಕು ಹೇಳಿದ್ರಲ್ರಿ ಅಂತ ಕೇಳಿದ್ ನಾನು.
ಹ್ಞೂ,
ಇಲ್ಲಪ್ಪ ತರದ ಮರ್ತಿದ್ದೆ, ಆಂಗ್ಲಾಗ ಐತಿ.
ಪಾನಿಪುರಿ ಹಂಗೆ ಹೋಗೋದೇನಂತೆ, ಮನ್ಯಾಗ ಊಟನ ಮಾಡ್ಕೊಂಬಂದಿದ್ರಿ. ಹಂಗಾಗಿ ಇವರು ಮೇಡಮರ ಪಾನಿಪುರಿ ತಿನ್ಕೊಂಡು ಹೋಗೋಣಂತ.
ಅಲ್ಲಿ ಸ್ಟೇಷನ್ ಮುಂದೆ ಡಿಪಾರ್ಟ್ಮೆಂಟ್ ತಗೋತಿದ್ದಲ್ಲ,
ಟೈಮ್ ಇಲ್ರಿ ಕುತ್ಕೊಂಡು ತಿನ್ನೋಷ್ಟಿಗೆ, ಆಲ್ರೆಡಿ ಮತ್ತೆ ಅರ್ಧ ತಾಸು ಹೋಗುತ್ತೆ ಅದಕ್ಕೆ.
ಅದಲ್ಲ ತಗೊಂಡು ಹೋಗೋದು. ಇವು ನೀವು ಟಿಫನ್ ಅದಲ್ಲ ಎರಡು.
ಸ್ನೇಹಿತರೆ, ಬಾಗಲಕೋಟೆಯಿಂದ ಬಂದು ರೀ. ಬಂದು ಸಂಜೆ ಕೆಲಸ ಎಲ್ಲ ಮಾಡಿಕೊಂಡೆ. ಮನು ತನ್ನ ಇಬ್ಬರು ನಿದ್ದೆ ಮಾಡಿ ಎದ್ರು. ಮಧ್ಯಾಹ್ನದ ಸ್ವಲ್ಪ ಸೋಯಾ ಚಂಕ್ಸ್ ಪಲಾವ್ ಐತಿ. ಈಗ ರಾತ್ರಿಗೆ ಏನಾದರೂ ಬಿಸಿದು ಮಾಡಬೇಕು. ಎದಕ್ಕೆ ಹೋದ್ವಿ, ಏನು ಹೋಗಿದ್ವಿ ಅದೆಲ್ಲ ನಿಮ್ಗೆ ಆಮೇಲೆ ಹೇಳ್ತೀನಿ. ಆಮೇಲೆ ಎಲ್ಲ ಸ್ವಲ್ಪ ದಿನ ಆದಮೇಲೆ ಹೇಳ್ತೀನಿ. ಈಗ ಅಜ್ಜಿ ಮನೆಗೆ ಹೊಂಟೀವ್ರಿ. ಇಷ್ಟೊತ್ತು ಏನು ಗಡಿಬಿಡಿ ಅದು ಗೊತ್ತಿಲ್ಲ ನನಗೆ. ಇವತ್ತು ಬೆಳಗ್ಗೆಯಿಂದ ಬಂದಿರೋಂಥ ಆರ್ಡ್ರ್ ಎಲ್ಲ ಪ್ಯಾಕ್ ಮಾಡಕತ್ತೀನಿ. ಪ್ಯಾಕ್ ಮಾಡೋ ಟೈಮ್ನಾಗ ಒಂದಷ್ಟು ಕಸ್ಟಮರ್ಸ್ ನಮ್ಗೆ ಎಷ್ಟೊತ್ತಿದ್ರು ಅರ್ಜೆಂಟ್ ಬೇಕಾಗೈತಿ, ಸಾಧ್ಯ ಆದರೆ ಇವತ್ತೇ ಡಿಸ್ಪ್ಯಾಚ್ ಮಾಡಿರಿ ಅಂತೇಳಿ. ಹಾಗಾಗಿ ಅವ್ರದ್ದೆಲ್ಲ ತೊಗೊಂಡು ಮುಂಜಾನೆ ಬಂದು ಆರ್ಡ್ರನ್ನೆಲ್ಲ ಪ್ಯಾಕ್ ಮಾಡಿ ಕಳ್ಸೀನಿ. ಪಾಪ ಅಲ್ಲೇ ಹೋದವರು ಪಾಪ ಯಜಮಾನ್ರ ಫ್ರೆಂಡ್ ನಿಜ ಭಾಳ ಹೆಲ್ಪ್ ಆಕೈತೆ ಅವರಿಂದ. ಅಲ್ಲೇ ಇನ್ನೇನು ನಿಯರ್ ಕೊರಿಯರ್ ಆಫೀಸ್ ಅಲ್ಲಿ ಹೋದವರು ವಾಪಸ್ ಫೋನ್ ಮಾಡಿ ಕರ್ಸ್ಕೊಂಡೆ. ಯಜಮಾನ್ರಿಗೆ ಹೇಳಿ ಮತ್ತು ಅವ್ರು ಕರ್ಸ್ಕೊಂಡ್ರು, ವಾಪಸ್ ಬಂದರು. ಬಂದು ಕೊರಿಯರಿಗೆ ಅವ್ರ ಬ್ರದರ್ ಭಾಳ ಅಂದ್ರೆ ಭಾಳ ಚಲೋ ಸಿಕ್ಕಾರ ನಮಗೆ. ಅವ್ರಿಗೆ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡು, ಅಂದ್ರೆ ಅವ್ರದ್ದು 8 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ. ಟೈಮ್ ಆಗೈತಿ 8ಕ್ಕೆ 10 ನಿಮಿಷ ಕಡಿಮೆ ಐತಿ. ಹಾಗಾಗಿ ರಿಕ್ವೆಸ್ಟ್ ಮಾಡಿಕೊಂಡೆ, ಇಲ್ಲರಿ ನಮ್ಮ ಪಿಕಪ್ ಅದು ಹೋಗ್ಬೇಕು ಅಂತಂದ್ರೆ, ಇಲ್ಲ ಅಣ್ಣ ಅರ್ಜೆಂಟ್ ಇದೆ, ಸ್ವಲ್ಪ ವೆಯ್ಟ್ ಮಾಡಿರಿ ಬರಾಕತ್ತೀವಿ ಅಂತೇಳಿ ಹೋದನ್ನ ವಾಪಸ್ ಕರೆಸಿ ಮತ್ತೆ 2 ಆರ್ಡ್ರು ಈಗ ಇಮ್ಮಿಡಿಯೇಟಾಗಿ ಬಂದಿರೋಂಥ ಆರ್ಡ್ರನ್ನ ಈಗ ಡಿಸ್ಪ್ಯಾಚ್ ಮಾಡಿ ಅವನನ್ನು ಕೊಟ್ಟು ಕಳಿಸಿದೆ. ತೊಗೊಂಡು ಹೋದರು. ಅವ್ರಿಗೆ ಹೋಗೋರ್ಗೆ ಸ್ವಲ್ಪ ಬೇಗ ಹೋಗಿ ಕ್ಲೋಸ್ ಮಾಡ್ತಾರೆ ಅವರು ಅಂತ ಹೇಳಿ ಕಳಿಸಿದ್ರಿ. ಅದೇ ರೀ, ಯಾವುದು ಸಹ ಸರಳ ಇರಲ್ಲ ಕೆಲಸ, ಭಾಳ ಅಂದ್ರೆ ಭಾಳ ಎಫರ್ಟ್ ಹಾಕ್ಬೇಕಾಗಿರ್ತೈತಿ. ಆಮೇಲೆ ಯಾರಿಗೆಲ್ಲ ಎಷ್ಟು ಚಪಾಯಣ್ಣ ಅನ್ಬೇಕಾಕೈತಿ. ಯಾಕಂದ್ರೆ ಕೆಲಸ ಒಂದೇನೋ ಮಾಡಾಕತ್ತೀವಿ ಅಂದಾಗ ಅದು ಸಕ್ಸಸ್ ಅನ್ನೋದೈತೆ ಸುಮ್ಮನೆ ಸಿಗೋದಿಲ್ಲ ರೀ. ಭಾಳ ಅಂದ್ರೆ ಭಾಳ ಅದಕ್ಕೆ ಶ್ರಮ ಹಾಕಬೇಕು ನಿಜ. ಅವರು ಜನರು ನೆಚ್ಕೊಂಡಿರ್ತಾರೆ, ಚಲೋ ಫ್ರೆಂಡ್ಶಿಪ್ ಇರುತ್ತೆ. ಇಂಥ ಟೈಮ್ನಾಗೆಲ್ಲ ನಮ್ಮ ನೋಡಿರಿ ಈಗ ಅವ್ರು ಒಬ್ರು ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಕೈತೆ. ನಾನು ಹೋಗಿ ಯಾವಾಗ ಡಿಸ್ಪ್ಯಾಚ್ ಮಾಡಬೇಕು ಹೋಗಲ್ಲಿಗೆ. ಒಂದೊಂದು ಸರಿ ಡೇ ಟೈಮ್ ಆದ್ರೆ ಅವ್ರು ಭಾಳ ಇದ್ದಾಗ ಬಂದಿರ್ತಾರೆ. ಹಿಂಗೆ 2-3 ಇದ್ದಾಗ ಬಂದಿರಲ್ಲ ಅವರು. ಹೆಚ್ಚಿಗೆ 10 ಹಿಂಗಿದ್ದಾಗ ಫೋನ್ ಮಾಡಿದ್ರೆ ಬಂದು ತೊಗೊಂಡು ಹೋಕ್ಕಾರ. 2-3 ಇದ್ದಾಗ ಅವ್ರಿಗೆ ಕಷ್ಟ ಅಲ್ರಿ, ಅವ್ರದ್ದು ನಮ್ದು ಒಂದೇ ಇರಲ್ಲ ಕೆಲಸ, ಸಾಕಷ್ಟು ಇರ್ತಾವೆ. ಈ ಥರ ಇದ್ದಾಗ ಒಬ್ಬೊಬ್ಬರು ಒಂದೊಂದು ಆರ್ಡ್ರ್ ಕಸ್ಟಮರ್ ಎಷ್ಟು ಇಂಪಾರ್ಟೆಂಟ್ ಇರ್ತಾರೆ ನಮ್ಗೆ. ಹಾಗಾಗಿ ಆದ್ರೆ ಅವ್ರು ಎಲ್ಲನೂ ತೊಗೋತೀನಿ ನಾನು. ಅಂದ್ರೆ ಅವ್ರದ್ದು ಟೈಮಿಗೆ ಏನೋ ನಾವು ಆ ಟೈಮಿಗೆ ನಾವು ಕಳ್ಸೀವಿ ಅಂದ್ರೆ ನಮ್ಗೆ ಅವ್ರ್ಕಿಂತ ಖುಷಿ ನಮಗೆ ಆಕೈತಿ. ಏ ಅವ್ರು ಕೇಳಿದ ಟೈಮಿಗೆ ನಾವು ತಲುಪ್ಸಿದ್ವಿ ಸೀರೆನ ಅಂತ ಖುಷಿ ಆಕೈತಿ. ಹಾಗಾಗಿ ಇಷ್ಟೊತ್ತು ಗಡಿಬಿಡಿ ಏನು ಗಡಿಬಿಡಿ ಮನು ಅಂತ ನನ್ನ ಜೊತೆ ಹೆಂಗೆ ಓಡಾಡ್ಬಿಟ್ಟ ಅಲ್ಲಿ ಮನು. ಅಡ್ರೆಸ್ ಬರೋ ಕವರು, ಪಾರ್ಸಲ್ ಕವರು, ಅಡ್ರೆಸ್ ಬರೋಕ್ಕೆ ಬಡ ಬಡ ಅಡ್ರೆಸ್ ಎಲ್ಲ ಓದಿ ಹೇಳಿದ್ರು ತಾನ, numbers, contact number, pin code. ನಾನು ನೋಡಿ ನೋಡಿ ಬರೋದು ಲೇಟ್ ಆಗುತ್ತೆ ಅಂತೇಳಿ. ಏ ಹಿಡ್ಕೊ, ಕೈಯಾಗ ಕೊಡ್ತೀಯಲ್ಲ. ಅಲ್ಲಿ ಆತ್ರೆ ಎಲ್ಲ ಕಳ್ಸಿದೆ. ನೋಡಬೇಕು ಅವ್ರು ಏನಂತಾರೆ. ಪಾಪ 10 ನಿಮಿಷ ಅಂದು ಮತ್ತೆ 5 ನಿಮಿಷ ವೇಟ್ ಮಾಡೀನಿ. ಇಲ್ಲೇ ಹೋದರು. ಅಜ್ಜಿ ಮನೆಗೆ ಹೊಂಟೀವಿ ರೀ. ಸ್ವಲ್ಪ ಅಲ್ಲಿ ಹಂಗೆ ಕೆಲಸ ಐತಿ, ಹೋಗಿಲ್ಲ. ಮತ್ತೆ ಒಂದು ವಾರ ಆಯ್ತು, ಹಂಗೆ ಹೋಗಿ ಬರ್ತೀವಿ. ಏ ಬಾರ.
ವೇಲ್ ಎಲ್ಲೈತೆ ನಂದು? ಸ್ನೇಹಿತರೆ, ನಾವು ಹೇಳಿದ್ನಲ್ರಿ ಅಜ್ಜಿ ಮನೆಗೆ ಹೋಗ್ಬೇಕಂತ ಬಂದಾರು. ಇಷ್ಟೊತ್ತು ಮಾತು ಅದೇ ಇದು ಜೋರಾಯಿತು. ಒಂದು ತಾಸತ್ತು ನಾವು ಬಂದು. ಇಲ್ಲಿ ನೋಡ್ರಿ ಕೈ ತೋಟ ಎಷ್ಟು ಚಂದ ಮಾಡ್ಕೊಂಡಾರ ನೋಡ್ರಿ ಇವರು. ಇಲ್ಲಿ ಒಳಗೆ ಎಲ್ಲ ಥರ ಎಷ್ಟು ಥರ ಹೂವಿನ ಗಿಡ ಅದ ಇದ್ರಾಗ. ಅದು ದಾಸವಾಳ ರೀ, ಇದು ದಾಸವಾಳ. ಇದಂತೂ ದೊಡ್ಡ ಪತ್ರೆ ಅಂತೀವಲ್ಲ ಅದು ಅಜ್ವಾನ್ ಗಿಡ, ಇದು ದಾಸವಾಳ. ಮತ್ತು ರೋಸ್ ಎಲ್ಲ ಇದು ಯಾವ್ದು ರೀ? ಇದು ತುಳಸಿ ಅಲ್ರಿ? ಹಾಂ, ಇದು ತುಳಸಿ ಬಿಡ್ರಿ. ಇದು ಹೂವಿನ ಗಿಡನ ಅಲ್ರಿ ಇದು?
ಇದು ಕಂಚಿಕಾಯಿ ಗಿಡ.
ಏನಂದ್ರೆ ಕಂಚಿಕಾಯಿ ಗಿಡ ಅಂತ್ರಿ. ಆಮೇಲೆ ಅಲೋವೆರಾ ಐತಿ, ಮಾವಿನ ಗಿಡನ ಹುಟ್ಟೈತಿ. ನೆಕ್ಸ್ಟು ಮತ್ತೆ ಯಾವ್ದಂದ್ರಿ? ಹಾಂ, ಇದು ಬ್ರಹ್ಮ ಕಮಲ ಹಚ್ಚಾರ ಹೊಸ್ದಾಗಿ. ಸರಿ, ಆ ಕಡೆ ಬೆಳಕು ಬಿಡೋಕಂದ. ಹಾಂ, ಇದು ಬ್ರಹ್ಮ ಕಮಲ ಅಂತ್ರಿ. ಸೂಪರ್ ಕಂದ ಬ್ರಹ್ಮ ಕಮಲ ಅಂತ ನೋಡ್ರಿ. ಈಗ ಕಾಣ್ತಾವ ಕರೆಕ್ಟ್ ಆಗಲ್ಲ, ಕತ್ಲ ಕತ್ಲಾಗಿರ್ತದ, ಟಾರ್ಚ್ ಹಚ್ಚಿದಿಲ್ಲ. ಆಮೇಲೆ ಇದೊಂದು ಹೂವಿನ ಗಿಡ ರೀ. ಎಷ್ಟು ದೊಡ್ಡದಾಗೈತೆ ನೋಡ್ರಿ, ಮರ ಮರ ಆದಂಗೆ ಆಗ್ಯಾವ. ನೆಕ್ಸ್ಟು ಗುಲಾಬಿ ರೀ, ಗುಲಾಬಿ ಗಿಡ. ಇದು ಯಾವ್ದ್ರಿ ಅಮ್ಮ?
ಯಾವುದು?
ಇದು ಮನಿ ಪ್ಲಾಂಟ್ ಬಿಡ್ರಿ ಇದೊಂದು. ಇದ್ರಿ
ಅದು ಬ್ರಹ್ಮ ಕಮಲನ.
ಹೌದ್ರಿ? ಹ್ಞೂ, ಮತ್ತು ಇದು ಒಂದು ಇದು ಈ ಹೂವಿನ ಗಿಡನ ರೀ. ಎಷ್ಟು ಚಂದ ಮಾಡ್ಕೊಂಡಾರ ನೋಡ್ರಿ ಕೈ ತೋಟ ಮನೆ ಮುಂದೆ.
ಮಮ್ಮಿ ಇದೆ.
ಅದು ಹೂವಿನ ಗಿಡನ ಇಲ್ಲೈತಲ್ಲ ಮೇಲೆ ಅಳ್ಳೈತಲ್ಲ ಬಿಳಿ ಹೂವು, ಅದ್ರದ್ದು ಇದು ಗಿಡ.
ಮಮ್ಮಿ, ಬ್ರಹ್ಮ ಕಮಲ.
ಹಾಂ, ಬ್ರಹ್ಮ ಕಮಲ್ ಇಲ್ಲೈತಲ್ಲ ಇದು.
ಅಲ್ಲಿ ತಗೋರ.
ಎಲ್ಲಿ ತಗೊಲಿ ಬೇಡ, ದೊಡ್ಡದ ಅಲ್ಲಿ ದೊಡ್ಡದಾದ್ಮೇಲೆ ಒಯ್ಯನಾತ ಅದು. ಅವ್ರು ಈಗ ಹಚ್ಚಾರ ಅದನ್ನ.
ನಾನು ಎಲ್ಲ ಸಿಗ್ತದ ತಗೊಂಬ.
ರೆಡ್ ಕಮಲ ಇಷ್ಟು ದೊಡ್ಡ ಇರುತ್ತಲ್ಲ.
ತೊಂಬರ್ರಿ ಸಿಕ್ಕರ್. ಹಾಂ, ಇಷ್ಟು ದೊಡ್ಡದಾಗತ್ತದು ಬ್ರಹ್ಮಕಮಲ,
ತರ್ತೀನಿ ಯಾವಾಗಾರ
ಎಷ್ಟು?
ಇಷ್ಟು ದೊಡ್ಡದಾಗತ್ತೆ.
ಸಿಕ್ತಂದ್ರೆ ತರ್ಸಕತ್ತ.
ಹ್ಞೂ, ಬಾ ಬಾ, ಲೇಟ್ ಆತ್, ಬಾರಪ್ಪ ಹೋಗೋಣ ಬಾ.
ಕಮಲ ತರ. ಕಮಲ ತರ.
ಹಾಂ, ಕಮಲ ಥರನೇ ಇರುತ್ತೆ. ಹಾಂ, ಇಲ್ಲ ಇಲ್ಲ, ವೈಟ್ ವೈಟ್ ಅಲ್ರಿ. ಸ್ನೇಹಿತರೆ, ನಿನ್ನೆ ಲಾಗ್ನ ಮತ್ತೆ ಈಗ ಕಂಟಿನ್ಯೂ ಮಾಡಾಕತ್ತೀನಿ. ನಾವು ನಿನ್ನೆ gold shopping ಅಂತ ಹೋಗಿದ್ವಿ ಅಂತ ನಿಮ್ಗೆ ಹೇಳಿದ್ನಲ್ಲ, ಅದನ್ನು ಮತ್ತೆ ಕಂಟಿನ್ಯೂಷನ್ ವ್ಲಾಗ್ ಇದಾಗಿರ್ತೈತಿ. ಕೊಡೋದನ್ನ ಬಾಕ್ಸ್ ಕೊಡು, ಎಲ್ಲ ಕೊಡು, ಒಟ್ಟಿಗೆ ಕೊಡು. ನಾವು ನಿಮ್ಗೆ ಅದು ತೋರಿಸಿದೆ ನಾ ಕ್ಲಿಪ್ಪಿಂಗ್ ಒಳಗೆಲ್ಲ ಬಳೆ ಅದೆಲ್ಲ ತೋರಿಸಿದೆ. ಬಳೆದು ಡಿಸೈನ್ ಅಂತೂ ಭಾಳ ಭಾಳ ಮಸ್ತ್ ಇತ್ತು ರೀ, ನಂಗೆ ಭಾಳ ಇಷ್ಟ ಆಗಿತ್ತು. ಅಂದ್ರೆ ಡಿಸೈನ್ ಮುಖ್ಯ ಆಗಲ್ಲ, ಅದು ಗಟ್ಟಿ ಬಾಳ್ಕೆ ಹೆಂಗೆ ಬರುತ್ತೆ ಅದ್ರ ಮೇಲೆ ತೊಗೋಬೇಕಾಕೈತಿ. ಅದನ್ನೆಲ್ಲ ನೋಡಿದ್ವಿ. ಅದು ಆ ವಿಷಯನ ಮುಂದೆ ಹೇಳ್ತೀನಿ ಸದ್ಯಕ್ಕೆ. ಅದು ಬಿಟ್ಟು ಇದು ನೋಡ್ರಿ ಫಸ್ಟ್ ಏನಂತ ತೊಗೊಂಬಂದೀನಿ, ಏನು ಮಸ್ತ್ ಐತಂದ್ರೆ ನಾ ಹಾಕ್ಕೊಂಡಿಂದ ಗೊತ್ತಾಗುತ್ತೆ, ಹಾಕ್ಕೊಂಡಿದ್ದ ತೋರಿಸ್ತೀನಿ ಯಾವ ಥರ ಐತೆ ಅಂತೇಳಿ ಕಾಣಿಸುತ್ತಾ. ಇಲ್ಲಿ ಅಷ್ಟು ಸರಿ ಕಾಣ್ಸಾಕತ್ತಿಲ್ರಿ ಅದು. ಹಾಂ, ಈ ಥರ ಐತೆ ನೋಡ್ರಿ, ಫುಲ್ ಪಿಂಕ್ ಸ್ಟೋನ್, ಪೂರ್ತಿ ಬಂಗಾರದ್ರಿ.
ಭಾರಿ ಮಸ್ತ್ ಐತಿ. ನಂಗೆ ಮಗ ಮುಗೊಟ್ಟು ದೊಡ್ಡದು ಇಟ್ಕೋಬೇಕ್ರಿ. ನಮ್ಮ ತನುಗು ಜಗಳ, ನೀ ಮುಗೊಟ್ಟು ದೊಡ್ಡದು ಇಟ್ಕೊ ಮಮ್ಮಿ, ಬೇರೆ ಇಟ್ಕೊ ಮಮ್ಮಿ ಅಂತೇಳಿ. ಯಜಮಾನ್ರಿಗೆ ಮುಗುಟ್ಟು ದೊಡ್ಡದು ಇರ್ಬೇಕು. ನನ್ನ ಮಗುನ ನನ್ನ ಓಲ್ಡ್ ವೀಡಿಯೋಸ್ ಎಲ್ಲ ನೋಡಿ ಗೊತ್ತಾಕೈತಿ ನಿಮ್ಗೆ, ನಾನು ಯಾವಾಗಲೂ ದೊಡ್ಡ ಮೂಗುಬಟ್ಟೆ ಹಾಕ್ಕೊಂಡಿದ್ದು. ಇದೇ ನೋಡ್ರಿ, ಈಗ ಒಂದು 2 ವರ್ಷ ಆತ್ ನಾ ಇದನ್ನ ಇಟ್ಕೊಂಡು, ಸಣ್ಣದಂದ್ರೆ ಯಾವಾಗಲೂ ದೊಡ್ಡ ದೊಡ್ಡ ಮೂಗುಬಟ್ಟೆ ತಂದು ಕೊಡ್ಸಿದ್ರು. ಹಾಗಾಗಿ ಇದನ್ನ ತೊಗೊಂಡೆ, ಭಾರಿ ಚಂದ ಕಾಣುತ್ತೆ ಇದು. ಈ ಥರ ಹಾಕ್ಕೊಂಡಾಗ ಹೆಂಗೆ ಗೊತ್ತಾಗಲ್ಲ, ಹಾಕ್ಕೊಂಡ ಈ ಸದ್ಯ ಆಗಲ್ರಿ. ಹಬ್ಬದಾಗ ಹಬ್ಬದ ದಿವ್ಸ ಹಾಕ್ಕೋತೀನಿ ಇದನ್ನ. ಅದು ನಿನ್ನೆ ಅಲ್ಲೇ ಹಾಕ್ಕೋಬೇಕಂತ ತೆಗಿಯಕ್ಕೆ ನೋಡಿದೆ, ಫುಲ್ಲು ಗಟ್ಟಿ ಆಗ್ಬಿಟ್ಟೈತ್ರಿ ಅದು. ಹಾಗಾಗಿ ಸ್ವಲ್ಪ ಅದನ್ನ ಕಷ್ಟಪಟ್ಟು ತೆಗೆದು ಆಮೇಲೆ ಇದನ್ನ ಇಟ್ಕೋತೀನಿ ರೀ. ಮೂವಟ್ಟು ತೊಗೊಂಡೆ, ಮಿಕ್ಕಿದ್ದೆಲ್ಲ ಬೇಡ. ಅಷ್ಟಕ್ಕೂ ಅದನ್ನ ಕೇಳಿದ್ವಿ ರೀ ನಾವು. ಒಟ್ಟು ಭಾಳ ಅಂದ್ರೆ ಭಾಳ ಆತದ ಅದು ಪ್ರೈಸ್. ಅಷ್ಟೇ ರೀ. ಏನ ಹೆಂಗಾಗೈತೆ ಅಂದ್ರೆ ಜೀವನ ಜೀವನ ಅಲ್ರಿ ಒಟ್ಟಿನಲ್ಲಿ, ಕೈ ಬಿಡ ಇರಲಿ. ಒಟ್ಟಿನಲ್ಲಿ ನಾವು gold shopping ಅಂತೂ ಹೋಗಿದ್ದು ಖರೆ, ಗೋಲ್ಡ್ ಶಾಪ್ ಮಾಡ್ಕೊಂಡು ಬಂದಿದ್ದು ಖರೆ ಐತ್ರಿ. ಅಷ್ಟೇ ರೀ, ಇಷ್ಟು ಮಾತ್ರ ಹೇಳ್ತೀನಿ. ಈ ವಿಷಯನ ನಾನು ನಿನ್ನೆ ರಾತ್ರಿನ ಲಾಗ್ ಕಂಟಿನ್ಯೂ ಮಾಡೋದು ಭಾಳ ಯೋಚನೆ ಐತ್ರಿ. ಏನಾಯ್ತಂದ್ರೆ ರಾತ್ರಿ ಅಜ್ಜಿ ಮನೆಯಿಂದ ಬಂದಿದ್ದೆ ನಾನು 9:30ಗೆ. 9:30ರಿಂದ ಬಂದು ಅಡುಗೆ ಮಾಡಿಕೊಂಡು ಊಟ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಳೋ ಅಷ್ಟೊತ್ತಿಗೆ ಸಾಕು ಸಾಕಾಗಿತ್ತು. ಅದ್ರಾಗ ಹಿಂಗತೆ ಹೊರಗಡೆ ಹೋಗಿ ಬಂದ ದಿವಸ ಅಂತೂ ಫುಲ್ ಸುಸ್ತಾಗ್ಬಿಟ್ಟಿರ್ತೈತಿ. ಇವ್ರು ಏನೋ ಬಂದು ಮಲ್ಕೊಂಡಿದ್ರು, ಬೇಗ ಮಲ್ಕೊಂಡಿಲ್ಲ ರೀ. ಅದು ನನಗೆ ಭಾಳ ಸುಸ್ತಾಯ್ತು, ನಾ ಬೇಗ ಮಲ್ಕೊಂಬಿಟ್ಟೆ. ಯಜಮಾನ್ರು ನೋಡು ಅದಕ್ಕೆ ಫಿನಿಶಿಂಗ್ ಕೊಟ್ಬಿಡು ಅಂತಂದ್ರು. ನಾನು ಇರ್ಲಿ ಬಿಡು, ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ ಅಂತೇಳಿ ಹಂಗೆ ಅಲ್ಲಿಗೆ ಬಿಟ್ಟು ಮಲ್ಕೊಂಡ್ರು. ಹಂಗಾಗಿ ಮತ್ತು ನೆಕ್ಸ್ಟ್ ಭಾರಿ ಚೆಂದ ಐತ್ರಿ ಇದು. ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ ಇದನ್ನು. ಪಿಂಕ್ ಕಾರ್ಡಾಗಿಟ್ಟು ಗೊತ್ತಾಕೈತೆ ಹೆಂಗೈತೆ ಅಂತೇಳಿ. ಇಷ್ಟ ಆಯ್ತು ಸ್ನೇಹಿತರೆ, ದೀಪಾವಳಿಗೆ gold shopping, ಭರ್ಜರಿ ಗೋಲ್ಡ್ ಶಾಪಿಂಗೇ ಆಯಿತು. ತೋರಿಸ್ತೀನಿ ಕ್ಯಾಮ್ರಾ ಹಾಕಿ. ಈ ಥರ ಇತ್ತು ನಮ್ಮ ಭಾಳ ಎಷ್ಟೋ ವರ್ಷನಾಗೈತ್ರಿ ಬಂಗಾರ ಶಾಪ್ ತೊಗೊಂಡು. ಸ್ನೇಹಿತರೆ ನೋಡ್ರಿ, ಈ ರೀತಿಯಾಗಿ ಐತಿ ಇದು. Pink stone full, middle white ಐತ್ರಿ. ಇದ್ರೊಳಗೆ ಪೂರ್ತಿ ವೈಟ್ ಇದ್ದಿದ್ದಿತ್ತು, ಅದೆಲ್ಲ ನಾವು ಆಮೇಲೆ ಅದು ಎಣ್ಣೆ ಇಳ್ದಂಗಾಗಿ ಕಪ್ಪು ಕಪ್ಪು ಅನ್ಸಕತ್ ಬಿಡ್ತೈತ್ರಿ ಹಳ್ಳೆಲ್ಲ, ಎದ್ದು ಕಾಣೋದಿಲ್ಲ ಮೂನ್ಯಾಗ. ಹಾಗಾಗಿ ಒಂದೆರಡು ಸರಿ ತೊಗೊಂಡಿದ್ರಿ ನಾವು ವೈಟ್ ಇರೋದು. ಒಂದು ಸರಿ 3 ಕಲರ್ ಇದ್ದಿದ್ದು ತೊಗೊಂಡಿದ್ದೆ, ಈ ಸರಿ ಬರೀ ಪಿಂಕ್ ತೊಗೊಂಡೀನಿ. ಈ ಥರ ಐತೆ ನೋಡ್ರಿ, ದಪ್ಪಗೈತಿ. ಇದಕ್ಕೆ 1300 ರೂಪಾಯಿ ರೀ ಇದು. ಹಂಗೈತಿ ಬಂಗಾರ ಬೆಲೆ. ವಾವ್, ನೋಡ್ರಿ ಎಷ್ಟು ಸಖತ್ತೈತಿ.
ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ, ನಿಮಗೆಲ್ಲ ಇಷ್ಟ ಆಯ್ತಾ ಇಲ್ಲ ಅಂತೇಳಿ. ಕಂದಮ್ಮ, ಇದ್ರ ಬಾಕ್ಸ್ ಕೂಡ ಎಲ್ಲಿ? ಹಾಂ, ಎಲ್ಲೈತಾ? ಫ್ಯಾನ್ ಜೋರು ಹಚ್ಚೀನಿ, ಹಾರಾಕತ್ತೈತಿ, ತೆಗೆದಿರ್ತೀನಿ. ಸ್ನೇಹಿತರೆ, ಈ ಥರ ಇತ್ತು ನಮ್ಮ ಇವತ್ತಿನ ಲಾಗ್. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೆ thanks for watching. ನಮಸ್ಕಾರ.